ಬಾ, ನಮ್ಮೂರ್ ಬಸ್ ಸ್ಟ್ಯಾಂಡ್. ಆಫ್ ಮಾಡ್ಬೇಡ, ಆಫ್ ಮಾಡ್ಬೇಡ.
ಕೈ ಐತೆ ನೋಡಿ ಬರೇ.
ಆಫ್ ಮಾಡ್ಬೇಡ. ಆಫ್ ಮಾಡಿದ ಬೂಸ್ಟ್ ಬೂಸ್ಟ್ ಹೊಡಿತ್ ನೋಡಿ ನಂದು. ಬಾ, ನಮ್ ಫ್ರೆಂಡ್ ನೋಡ್ರಿ, ಇವ್ನ್ ತಿಕ್ಕಾಡಕಂತಾನ, ನಾವ್ ಇವನ್ ತಿಕ್ಕ ಉಳ್ಸ್ಕೊಂತಾನ. ಊರಲ್ಲ ಕಂಡ ಇಲ್ಲ ಯಾರ ಲೈಕ್ ಮಾಡಿದ್ರಲ್ಲ ಒಂದ್ ಯಾದಗಿರಿ ಬಸ್ ಸ್ಟ್ಯಾಂಡ್ ಅಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡ್ರಿ ಮತ್ತೆ.
ಮಾಮ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕುಂದಿರ್ತಲ್ಲೇ ಒಬ್ಬೊಬ್ಬನೇ.
ಆಯ್ತು, ಸೀಟ್ ಸಿಕ್ತು.
ಅಲ್ಲಿ ಹೋಗಿ ಲೈವ್ ಮಾಡಂ ಬಾಲೆ ಮಾಮ.
ಮತ್ತಿದೆ.
ಇಲ್ಲಿ ಎಲ್ಲಿ ಮಾಡ್ತಿ? ಹಿಂದೆ ಕುಂತ ಲೈವ್ ಮಾಡಿದ್ರೆ ಬರ್ತಾರನ?
ನಾ ಮಾತಾಡ್ತೀನಿ.
ಏ ಬ್ಯಾಳ, ಮಾತಾಡ.
ಇದೆ ನೋಡ್ರಿ ಐಫೋನ್ 15.
ಇಲ್ಲ ನೋಡ್ರಿ, ನಮ್ ಬೂಸ್ಟ್.
ಮಾತಾಡ್ಲಿ ಅದ್ರಾಗ.
ಬೂಸ್ಟ್ ಯೂಟ್ಯೂಬ್ನಾಗ ಓದ್ತದ್ಲೇ ಇದು ಅಲ್ಲ ಮತ್ತೆ.
ಭಯ್ಯ, ಹೊಸ ಬ್ಯಾಗ್ ಯಾರು ಕೊಟ್ರ?
ಯಾದಗಿರಿ ಬಸ್ ಸ್ಟ್ಯಾಂಡ್.
ನಿಮ್ಮ ಮಾಮ ಲೈವ್ ಮಾಡಿ.
ಮತ್ತೆ ಯಾರನ್ನ ತಪ್ಪು ತಿಳ್ಕೊಂಡಾರ ಅಂತಿಲ್ಲಪ್ಪ.
ನನ್ ತಿಂಗಳಲ್ಲೇ.
ಬಂದಿಲ್ಲ ಅಂದ್ರ ನಿಂದ್ರಲ್ಲ ಮಾವು. ಯಾವ ಬಸ್ ಸ್ಟ್ಯಾಂಡ್ ರೀ? ಯಾವ ಊರ್ತಿ? ಯಾದಗಿರಿ ಬ್ರೋ, ಯಾದಗಿರಿ.
ಗಿರಿನಾಡು ಬಸ್ ಸ್ಟ್ಯಾಂಡ್.
ಗಿರಿನಾಡು ಬಸ್ ಸ್ಟ್ಯಾಂಡ್.
ಮಾಮಲೆ 150.
ನೋಡ್ರಿ, ಎಷ್ಟು ಬಡದಾಡಕತ್ತಾರ, ಬಸ್ಸಿನ ಪ್ರಾಬ್ಲಮ್.
ಅಂದ್ರ ಬಸ್ಸಿಂದ ಏ ನಿನ್ನ ಪ್ರಾಬ್ಲಮ್ ಅದ ಅಲ್ಲೇ ಬಸ್ಡಿಗೆ.
ನಮ್ ನೈಕಲ್ ಇಲ್ಲಪ್ಪ, ಈ ಕಡೆ ಶಾಪುರ್ಗೆ.
ಬಸ್ಸಿಗೆ ಆರಾಮ ಅನುಕೂಲ ಅದ ನೋಡ್ರಿ ನಮ್ ಯಾದಗಿರಿ.
ಆ ಕಡೆ ಎಲ್ಲ ಬಡದಾಡ್ತು ಕಲ್ಪುರಿ ಬಸ್ಸಿನವ್ರು ಅವು.
9 ಲಕ್ಷ ಇದ್ದಂಗ ಅದ.
I am going to Naikal.
Bro.
ಮಾತಾಡು.
ಹೋಗಲ್ಲ ಬ್ರೋ, ಅಲ್ಲಿ ನೋಡಿ.
ಆಯ್ತು ಮಾಮಲೆ.
ಎಲ್ಲಿ ಇದು ನೋಡ್ರಿ, ಶಾಪುರ್ ಬಸ್.
ಕ್ಯಾಂಡಿಡೇಟ್ ಕುಂತದ.
ಶಾಪುರ, ಸುರ್ಪುರು, ಬೆಳಗಾವಿ, ಹೈದರಾಬಾದ್.
ಲೈವ್ ಮಾಮ ಲೈವ್ ಮಾಡ್ತಾನ ನೋಡಣ, ಏನೇನ ಮಾಡ್ತಾನ, ಏನೇನ್ ನೋಡ್ತಾನ.
ಬೂಸ್ಟ್ ಬೂಸ್ಟ್ ಇಲ್ಲ, ಬೂಸ್ಟ್ ಮಾತ್ರ ಆಫ್ ಮಾಡ್ಬೇಡ ಅಂತ ಹೇಳು. ಬೂಸ್ಟ್ ಆಫ್ ಮಾಡಿದ್ನಂದ್ರ ಮತ್ತೆ ಕೆಡತಿಲ್ಲ ತಗದ.
ಅವ ಕಿಲೆ ಕುಂತಲ್ಲ, ಕ್ಯೂನ ಕುಂತಾನ ಅವನ ಪೋಸ್ಟ್.
ಹಾ, ಇಲ್ಲ ಕಂಡಕ್ಟರ್ ಸೀಟ್ ಕುಂತ ನಾನು.
ಕಳಿಸ್ತಾನ ಈ ಕಡೆ ಬಂತ.
ಏ ಇಲ್ಲ ಇಲ್ಲ, ಎಪ್ಸ್ ಕಳಿಸ್ತಲ್ಲ. ಯಾದಗಿರಿ, ಯಾದಗಿರಿ.
ಯಾದಗಿರಿ ಮತ್.
10 rupees super
ಮೆಂಬರ್ ಆಗಲ್ಲ, ಜಾಯಿನ್ ಆಗಲ್ಲ ಅದ್ರಾಗ.
ಏ ಜಾಯ್ನ್ ಆಗದನ್ ಬ್ಯಾಡ ಮಾರ, ನೋಡಿದ್ರೆ ಸಾಕು.
ಕಳ್ಸಲ್ಲ ಜಾಯಿನ್ 59 ರೂಪಾಯಿ, 29 ರೂಪಾಯಿ.
30 ರೂಪಾಯಿ ಹಾಕ್ತಾರ.
ಅದೇ ಮತ್ತೆ.
ಅದ್ ಎಡಿಟ್ ಮಾಡ್ಬೋದ್ಲ, ಎಲ್ಲ ಮಾಡಿದ್ರ ಬರ್ತದಲ್ಲ.
ಅದು ಮೆಂಬರ್ 30, ಮತ್ತೆ ಇದು ವಾಯ್ಸ್ ರೆಕಾರ್ಡ್ ಅದಕ್ಕ 140.
ಏನ್
ಮಾತಾಡಕ್ ಇವನ್ ಜೊತೆ.
ನೋಡಿ ಬ್ರೋ, ಐಫೋನ್ 16 ಪ್ರೋ ಮ್ಯಾಕ್ಸ್.
ಅಲ್ಲೇ M10 skin ತೆಗ್ದೆ.
ನೋಡಿ ಬ್ರೋ, ಕಂಡಕ್ಟರ್ ಟಿಕೆಟ್ ತಗೊಂತವ್ರೆ.
M10 skin.
ಹೌದಾ?
2 level ಮಾಡ್ಬಿಟ್ಟೆ.
ಸೂರ್ಯ ನೋಡಿ ಅಷ್ಟು ಕ್ಲಿಯರ್ ಆಗಿ ಕಾಣ್ತಾವನ.
ಸ್ವಲ್ಪ.
ಲೌಡ ಹೋಗ್ಯದ, 30 ರೂಪಾಯಿ ಬಂದಿತ್ತು ಅದೇ.
ಅರೆ ಬೂಸ್ಟ್.
ಬರೀ ಲೇ ಬೆಡ್ಡ ಖಾಲಿ ಕುಂತಿದ್ದೇನ್ಲೇ.
ಬ್ರೋ. ಅರೆ ಬೂಸ್ಟ್ ಬ್ರೋ.
ಶಂಕರ ಬಂದಲ್ಲ ಮಗ, ಈಗ ಹೊಂಟಿ ನೋಡ್ಯಾಗ. ಬಿಡಲ್ಲ ಬಿಡ ಸ್ವಲ್ಪ ಬಿಡು.
Hi bro, welcome.
ಈಗ ಕಾಲೇಜ್ ಮುಗಿಸ್ಕೊಂಡ್ ಹೊಂಟಿ ನೋಡಿ, ಎಕ್ಸಾಮ್ ಬರ್ದು.
Welcome to my another channel bro, ಬನ್ನಿ ಬ್ರೋ.
ಬ್ರೋ.
ಅದೇನ್ಲೇ ಪರಿ ಅಂತ ಹಾಕಿದ್ಯಲ್ಲ.
ಲೈಕ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಬ್ರದರ್ಗೆ.
Bro, send me super chat 50.
ನೋಡಿ ಇವಾಗ ಬಸ್ ನಿಂತ ನೋಡಿ ಈಗ.
ऐसे दिखाओ.
उसका दिखाओ.
अरे मैचे नहीं, उसको दिखाओ.
ए उसका उसका अंकल को दिखाओ.
ಯಾರಿಗೆ ತೋರ್ಸ ಸರ್ಲೆ?
वो अंकल को दिखाओ रे भाई.
उसका बेटा को.
ಊರಲ್ಲ ಹಾಕೊಂಡ ಜಯಲೇನ.
हीरा बेटा को दिखाओ हीरो.
ಇರ ಬೇಟೆ ದೇಖೋ ಕೈಸೆ ಟೇರ ಇನ್ ಇರ ಬೇಟೆ ಯಾ ದೇಖೋ.
अरे बात कर रहा बेटा, हाँ, नाना.
ಬಾತ್ ಕರ ಯಾರ್.
ಕಾರ್ ಇಲ್ಲಾಂದ್ರ.
अरे क्या भी नहीं है लड़की, क्या कर रहा.
ಸ್ಯಾಮ್ಸಂಗ್ ಫೋನ್.
अरे भाई तू बात कर रहा हो.
ಎಲ್ಲಿಗೆ ಹೊಂಟ್ರಿ? ಊರಿಗೆ ಹೊಂಟಿಲ್ಲ.
ಕನ್ನಡ ಮಾತಾಡಲೇ ಬೋಸ್ತಿ. ಏ, ಕನ್ನಡ ಮಾತಾಡಲ್ಲ ಅವ್ನಿಗೆ.
ಮತ್ ಕನ್ನಡನ ಮಸ್ತ್. ಯಾರು ಶಂಕರ ಯಾವ ಬೋಸುಡಿಕೆ?
ಅವಲ್ಲ ಲೈ.
ಹ.
ಅವನ್ ಕೆಳಗೆ.
ಮತ್ತೆ.
ಕೆಳಗೆ ನಾವ್ ಯಾರು ಅಲ್ಲಿ?
ಕೆಳಗೆ.
ಇಲ್ಲೋಳ ಗಣಪತಿ ಆಶೀರ್ವಾದ ತಗ. ಬಟ್ ಶಾಪಿಂಗ್ ಸೈಕಲ್ ಕೊಂಟಿ ನೋಡಿ ಈಗ ಎಕ್ಸಾಮ್ ಬರ್ದು.
ಎಂತ ಮಾತಾಡಿದ ಅಲ್ಲಿ.
ಕತ್ತಲ. ಕತ್ತಲ್ದಾಗ ಈ ತರ ಕಾಣುತ್ತಾ?
ये देखो, ये ಹಳೆ बस स्टैंड का छोटा बाजार है.
ಬೆಳಗ್ಗೆ.
अरे बात कर रहे हैं.
ಹೇಳು ಬ್ರೋ.
ಎಲ್ಲ ಪೇಪರ್ ಸಾಯ್ತಾನ ಸಾಯ್ತದ.
ಬ್ರೋ, ಹೇಳು.
ಪೇಪರ್ ಅಲ್ಲ ಪಾಪರ್ ಅಲ್ಲ.
अरे कौन से पेपर है भाई तू?
Bro, paper.
ಮಗ ಫೇಲ್ ಆಯ್ತಿಲ್ಲ.
ಪ್ರಿನ್ಸಿಪಲ್.
अरे यार काम है, क्या टेंशन कर रहे हैं? अरे काम करने जा रहे.
ಹಳೆ ಬಸ್ ಸ್ಟ್ಯಾಂಡ್ ನೋಡಿ ಹೆಂಗದ.
बहुत ಏನಂತಾರಲ್ಲೇ ಹಿಂದೆಗ ಇದಕ್ಕ ಬಸ್ ಸ್ಟ್ಯಾಂಡ್ ಏನಂತಾರ?
ಕಟ್ಸಿಂಗ್ ಬಸ್ ಸ್ಟ್ಯಾಂಡ್ ಅಂತಾರ ಮತ್ತೇನಂತ?
Bus stand, bus stand ಅಂತ.
ಅಲ್ಲಲ್ಲೇ ಇದು ಹಿಂದೆಗಲೇ ಇದು ಬರವಲ್ಲ.
ಹಿಂದೆಗೆ ಬಸ್ ಸ್ಟ್ಯಾಂಡ್ ಅಂತಾರ.
ಆ ಬಸ್ ಸ್ಟ್ಯಾಂಡ್ ಅಲಗ್ ಬಸ್ ಸ್ಟ್ಯಾಂಡ್.
ಮತ್ತೇನು?
ಅಲ್ಲ.
ಹ್ಞೂ ಲೈ, ಅಲಗ್ ಅಂತಾರ.
ಅಲ್ಲಲೇ, ಯಾದಗಿರಿಗೆ ಇನ್ನೊಂದು ಓಲ್ಡ್ ಹೆಸರು ಏನಂತ
ಹ್ಮ್.
ಐದಾಗಿರಿ, ಐದಾಗಿರಿ.
ಆಯ್ತಾಗಿರ ಆಯ್ತು.
ಓಲ್ಡ್ ಬಸ್ ಸ್ಟ್ಯಾಂಡ್ ಲೇ. ಹಾ, ಓಲ್ಡ್ ಬಸ್ ಸ್ಟ್ಯಾಂಡ್ ಅಪ್ಪ, old bus stand.
Old bus stand.
Old is gold ಇದೇ, ಓಲ್ಡ್ is gold ಇವಾಗ. ಬಾಯ್ಲೆ, ಆಮೇಲೆ ಸಿಗುತ್ತೆ ಬಾಯ್. ಜಾಸ್ತಿ ಜನ ಬಂದ್ರೆ ಏ, ಬೇಡ.
ಬರ್ತಾರ.
ಬೇಡ ಇವಾಗ.